ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ಅತಿ ಸೂಕ್ಷ್ಮತ್ವಾದ್ ದುರ್ವಿಜ್ಞೇಯಂ ಇತಿ ಮತ್ವಾ ಏತಮೇವಾರ್ಥಂ ಪುನಃ ಪುನರಾಹ. ಈ ಆತ್ಮತತ್ವ ಹೇಳತಕ್ಕಂಥದ್ದು ಅತಿ ಸೂಕ್ಷ್ಮತ್ವಾತ್, ಬಹು ಸೂಕ್ಷ್ಮವಾಗಿ ಇರುವುದರಿಂದ, ಮತ್ತು ದುರ್ವಿಜ್ಞೇಯಂ, ಇದನ್ನು ತಿಳಿದುಕೊಳ್ಳೋದು ಕಷ್ಟ ಸಾಧ್ಯವೂ ಕೂಡ ಆಗಿರೋದರಿಂದ, ಏತಮೇವಾರ್ಥಂ ಪುನಃ ಪುನರಾಹ, ಈ ಅಭಿಪ್ರಾಯದಿಂದ ಯಮಧರ್ಮರಾಜ ಈ ಆತ್ಮತತ್ವ ವಿಷಯವನ್ನೇ ಮತ್ತೆ ಮತ್ತೆ ಹೇಳ್ತಾನೆ. ಹಾಗಾಗಿ ಮುಂದಿನ ಮಂತ್ರ ಏನು ಹೇಳುತ್ತೆ ಅಂತಂದರೆ, ಸ್ವಪ್ನಾಂತಂ ಜಾಗರಿತಾಂತಂ ಚೋಭೌ ಯೇನಾನುಪಶ್ಯತಿ ಮಹಾಂತಂ ವಿಭುಮಾತ್ಮಾನಂ ಮತ್ವಾ ಧೀರೋ ನ ಶೋಚತಿ. ಸ್ವಪ್ನಾಂತಂ ಜಾಗರಿತಾಂತಂ, ಸ್ವಪ್ನದಲ್ಲಿ ಇರತಕ್ಕಂಥದ್ದನ್ನು ಜಾಗ್ರದಾವಸ್ಥೆಯಲ್ಲಿ ಇರತಕ್ಕಂಥದ್ದನ್ನು, ಈ ಎರಡನ್ನೂ ಕೂಡ ಚೌಭೌ ಏನ ಅನುಪಶ್ಯತಿ, ಯಾವಾತರಿಂದ ಕಂಡುಕೊಳ್ತಾನೋ, ಮಹಾಂತಂ ವಿಭುಮಾತ್ಮಾನಂ, ಅಂತಹ ಮಹಾಂತಂ ದೊಡ್ಡವನಾಗಿರತಕ್ಕಂತಹ, ವಿಭುಮಾತ್ಮಾನಂ ಎಲ್ಲ ಕಡೆಯೂ ಚೈತನ್ಯ ಸ್ವರೂಪದಿಂದ ಅರಿವಿನ ಸ್ವರೂಪದಿಂದ ವ್ಯಾಪಿಸಿಕೊಂಡಿರತಕ್ಕಂತಹ ಆತ್ಮಾನನ್ ಆತ್ಮಾನಂ ಆತ್ಮನನ್ನು ಮತ್ವ ಧೀರೋ ಧೀರಃ ನ ಶೋಚತಿ, ಅಂತಹ ಆತ್ಮನನ್ನು ತಿಳಿದುಕೊಂಡಿರತಕ್ಕಂತಹ ಧೀರನು ಶೋಕಿಸೋದಿಲ್ಲ. ಸ್ವಪ್ನದಲ್ಲಿ ಇರತಕ್ಕಂಥದ್ದನ್ನು ಮತ್ತು ಜಾಗೃತಾವಸ್ಥೆಯಲ್ಲಿ ಇರತಕ್ಕಂಥದ್ದನ್ನು, ಈ ಎರಡನ್ನೂ ಕೂಡ ಯಾವನಿಂದ ಅರಿತುಕೊಳ್ತಾನೋ ಅಂತಹ ದೊಡ್ಡವನಾಗಿರತಕ್ಕಂತಹ ಚೈತನ್ಯ ಸ್ವರೂಪದಿಂದ ಎಲ್ಲ ಕಡೆಯಲ್ಲೂ ಇರತಕ್ಕಂತಹ ಆತ್ಮನನ್ನು ಧೀರ ತಿಳಿದುಕೊಂಡಿರತಕ್ಕಂಥವನು ಧೀರನಾಗ್ತಾನೆ. ಅಂತಹ ಧೀರ ಎಂದೂ ಕೂಡ ದುಃಖ ಪಡೋದಿಲ್ಲ. ನಮಸ್ಕಾರ.